ಅಯ್ಯೋ ಸೌಂದರ್ಯಕ್ಕ, ನಿನ್ನ ಮಗಂದೊಂದು ಕತೆ ತಗ. ಹೋಗಿ ಹೋಗಿ ಯಾರು ಕಾಯಿಗಡ್ಡೆ ತಗೊಳಕ್ ಹೋಗಿ ಹೀರೆಕಾಯಿ ತಗೊಬಿಟ್ಟು ತಗೊಂಡೋಲ್ಲ ಅಂದ್ರ ಹೋಗಿ ಹೋಗಿ ತಗೊಂಡವನಲ್ಲ, ಹೆಂಗ ಅವನು? ಹಾಂ, ಆ ಹಿಡ್ಕೊಂಬಂದಾನಲ್ಲ. ಹ್ಞೂ ಕಣಕ್ಕ, ನನಗೂ ಅದೇ ಅರ್ಥ ಆಗಕತ್ತಿಲ್ಲ ಇವನ್ಗ. ಯಪ್ಪ, ನನಗಂತೂ ದಿಗ್ಲು ಬಂದಂಗ ಆಗ್ಬಿಟ್ಟಿತ್ತಪ್ಪ, ಅಷ್ಟು ಮಟ್ಟಕ್ಕೆ ಮಾಡೋಣ.
ಪಾತಿ ಪಾತಿ, ನೀನು ಗಾಡಿ ಓಡ್ಸಕ್ ಬರುತ್ತೆ ಅಲ್ವೇನೆ?
ಹ್ಞೂ, ನಮ್ದಕ್ಕೆ ಬರುತ್ತೆ ಚಿಕ್ಕದು, ನೀವು ಕೊಡ್ಬೇಕಲ್ಲ. ಆದ್ರೆ ನಾನೆಲ್ಲಾರು ಎತ್ತಾಕ್ಬಿಟ್ರೆ ನಿಮ್ನ?
ಬಾರೆ ಪಾತಿ, ನಡ ಹಿಡ್ಕೊಂಡು ಕುತ್ಕೊಳಕ ಸರಿ ಹೋಗುತ್ತೆ, ಒಂಥರ ಖುಷಿ ಇರುತ್ತೆ.
ತು ಹೋಗಿ ಅಪ್ಪ, ನಿಮ್ದಕ್ಕೆ ಈ ಥರ ಹೇಳ್ಬೇಡಿ, ನಮ್ದಕ್ಕೆ ತುಂಬಾ ನಾಚಿಕೆ ಆಗುತ್ತೆ. ನೀವೇನು ನನ್ನನ್ನು ಸ್ಕೂಟಿ ಓಡಿಸಿ ಅಂತ ಹೇಳ್ತೀರಾ? ನೀವೇ ಓಡಿಸಿ ಅಪ್ಪ.
ಅಷ್ಟು ದೂರ ಕರ್ಕೊಂಡು ಹೋಗಿ ನನ್ನನ್ನು, ಹೆಂಗ್ ಗಾಡಿ ಓಡಿಸ್ತೀಯ? ನಾನು ಒಂದಿನ ನೋಡಿಲ್ಲ ಕಣೆ ಪಾತಿ, ಬಾರೆ.
ಅಯ್ಯೋ, ನಿಮ್ದಕ್ಕೆ ತುಂಬಾ ಕಾಮಿಡಿ ಮಾಡ್ತೀರಾ ರೀ. ನಮ್ದಕ್ಕೆ ಏನಾರು ನಿಮ್ಮನ್ನ ಬೀಳಿಸ್ಬಿಟ್ರೆ ನೀವು ಮುಂದೆ ಗಾಡಿ ಮೇಲೆ ಹತ್ತದೇ ಇಲ್ಲ ನೋಡಿ, ಆ ಥರ ಆಗ್ಬಿಡುತ್ತೆ. ನಮ್ದಕ್ಕೆ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ದಕ್ಕೆ ಬೇಡ ಅಂತ.
ಬಾರೆ ಪತಿ, ನನಗೂ ಆಸೆ ಇರಲ್ಲ ನಾನು ನನ್ನ ಲವರ್ ಜೊತೆ ನಾನು ಈ ಥರ ಕೈ ಹಿಡ್ಕೊಂಡು ಹೋಗ್ಬೇಕಂತೇಳಿ. ಬಾ ಕುಂದ್ರ ಮೇಲೆ ಮುಂದೆ.
ಅಯ್ಯೋ ಸರಿ ಬನ್ನಿ ಅಪ್ಪ, ನಿಮ್ದಕ್ಕೆ ಬಿಡೋದೇ ಇಲ್ಲ, ನಮ್ದಕ್ಕೆ ಆಯ್ತು, ಈ ಥರನೇ ಬರ್ತೀವಿ. ನಾನು ಸ್ಕೂಟಿ ಓಡಿಸ್ಬೇಕಲ್ಲ, ನಮ್ದಕ್ಕೆ ಸ್ಕೂಟಿ ಓಡಿಸ್ತೀವಿ ಬನ್ನಿ.
ಅಯ್ಯೋ ಅಯ್ಯೋ ಅಯ್ಯೋ, ಲಕ್ಷ್ಮಕ್ಕನ ಗಂಡನ್ ನೋಡಕ್ಕ, ನಾವಿಷ್ಟು ದೂರದಲ್ಲಿ ಕುಂತೀವಿ, ನಮ್ಗೆ ಹೆಂಗ್ ಕಾಣಕತ್ತೈತಿ? ಅಯ್ಯೋ, ಅವಳು ಪಾತಿಮ ಅಲ್ಲ, ಪಾತಿಮನ್ ಜೊತೆ ಇದೆ ನಿಂಗೆ ಚಕ್ಕಂದಾಡ್ತಾವನೆ ಲಕ್ಷ್ಮಕ್ಕನ ಗಂಡ.
ಗಾಡಿ ನಿಲ್ಲಿಸ್ಲಾ ಪಾತಿ? ನಿಲ್ಲಿಸ್ಲಾ ಹೇಳು, ನಾನು ಗಾಡಿ ನಿಲ್ಲಿಸ್ತೀನಿ, ನೀನು ಬಂದು ಸ್ಕೂಟಿ ಓಡಿಸುವಂತೆ.
ಏ ಚಿಕ್ಕದು, ನಿಮ್ದಕ್ಕೆ ಸುಮ್ಮನೆ ಈ ಥರ ಕಾಮಿಡಿ ಮಾಡಬೇಡಿ ಅಪ್ಪ. ನಮ್ದಕ್ಕೆ ಗಾಡಿ ನೀಟಾಗಿ ಓಡ್ಸಕ್ಕೆ ಬರಲ್ಲ. ಆಮೇಲೆ ಎಲ್ಲಾದ್ರೂ ತಗೊಂಡೋಗಿ ನಿಮ್ಮ ಮಿಸ್ಸಸ್ಸು ಅಂದ್ರಲ್ಲ, ನೀವು ನಮ್ಮ ಮನೆಗೆ ಬಂದಾಗೆಲ್ಲ ಹೇಳ್ತಾ ಇರ್ತೀರಲ್ಲ, ಹಂಚಿನ ಮೇಲೆ ತಗೊಂಡೋಗಿ ಎತ್ತಾಕಿದ್ಲು ಅಂತೇಳಿ. ಆ ಥರ ಏನಾದ್ರು ಎತ್ತಾಕ್ಬಿಟ್ರೆ ಏನು ಮಾಡೋದು? ಏ ಆ ಥರ ಎಲ್ಲ ಮಾಡಬೇಡಿ ಅಪ್ಪ. ಹೋ ನಡೀರಿ ಹೋಗೋಣ.
ಆಹಾ ಸುಂದ್ರಿ, ಈ ಮಾತ್ಕೇನು ಕಮ್ಮಿ ಇಲ್ಲ. ಬಾ, ನಾನೆಲ್ಲ ಹೇಳಿರೋದನ್ನ ನನಗೆ ಹೇಳಕ್ ಬರ್ತೀಯಲ್ಲ ಈಗ.
ಹ್ಞೂ ಚಿಕ್ಕದು, ನಿಮ್ದಕ್ಕೆ ಅಂದರೆ ನಮ್ದಕ್ಕೆ ಪ್ಯಾರು ಹೋತಾ ಹೇ. ನೀವಂದ್ರೆ ನಮ್ದಕ್ಕೆ ತುಂಬ ಇಷ್ಟ. ಅದು ನಮ್ದು ಅಮ್ಮ ಹೇಳಿದ್ದಾರೆ, ಸರೋಜದು ಅಮ್ಮ, ನಿಮ್ಮನ್ನ ತುಂಬಾನೇ ಇಷ್ಟಪಡಬೇಕು ಅಂತ ಹೇಳಿ. ನಮ್ದಕ್ಕೆ ನಿಮ್ಮನ್ನ ಮಾತ್ರ ಬಿಟ್ಟು ಕೊಡೋದೇ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಲಕ್ಷ್ಮಿ ಗಂಡನ್ ನೋಡೇ ಇಂಪಕ್ಕ ಹೆಂಗಾಡಕತ್ತಾನೆ ಯಪ್ಪ. ವಯಸ್ಸಿಗೆ ಬಂದಿರೋ ಮಗಳಿಟ್ಕೊಂಡು ಏನು ಚಕ್ಕಂದ ಆಡಕತ್ತಾನೆ ಇವಯ್ಯ. ಟೈಮಾಗ ಲಕ್ಷ್ಮಿ ಬಂದಿದ್ರೆ ಏನಾರು ಹೇಳ್ತಿದ್ಲ. ಅಯ್ಯೋ
ಪಾತಿ, ನಿಮ್ದಕ್ಕೆ ಏನೇನು ಬೇಕೋ ಹೇಳ್ಬಿಡು, ನಾನು ಎಲ್ಲ ತಗೊಟ್ಬಿಡ್ತೀನಿ ನಿನಗೆ. ನಿನಗೆ ಸ್ಟಿಕ್ಕರು, ಓಲೆ, ಬಳೆ ಇವೆಲ್ಲ ಏನೇನು ಬೇಕು ಕೇಳು, ತಗೊಡ್ತೀನಿ.
ಅಯ್ಯೋ ನಿಮ್ದಕ್ಕೆ ಚಿಕ್ಕ, ನಮ್ದಕ್ಕೆ ನಾವು ಸ್ಟಿಕ್ಕರ್ ಹಿಡೋದ ಅಂತ ನಿಮ್ದಕ್ಕೆ ಗೊತ್ತಿಲ್ಲ. ನಿಮ್ದಕ್ಕೆ ಏನು ಈ ಥರ ಹೇಳ್ತೀರಾ? ನಮ್ದಕ್ಕೆ ದೊಡ್ಡದು ಚೈನು, ಮತ್ತೆ ದೊಡ್ಡದು ನೆಕ್ಲೆಸು, ದೊಡ್ಡದು ಇಯರಿಂಗ್ಸು, ಮತ್ತೆ ನಮ್ದಕ್ಕೆ ಕೈಗೆ ಬ್ಯಾಂಗಲ್ಸು, ಮತ್ತೆ ಕಾಲ್ಗೆ ಕಾಲ್ಗೆಜ್ಜೆ, ಆಮೇಲೆ ಮೂಗುತ್ತಿ, ಇವೆಲ್ಲ ತಕ್ಕೊಡಿ ಆಯ್ತಾ?
ಅಯ್ಯೋ ಅಷ್ಟೇ ಅಲ್ಲೇನೆ ಪಾತಿ, ನೀನು ಕೇಳೋದೆಚ್ಚ ನಾನು ಕೊಡ್ಸೋದೆಚ್ಚ, ಬಾ ಕೊಡಿಸ್ತೀನಿ.
ಚೂರಿದು ಚಿಕ್ಕ, ನಿಮ್ದಕ್ಕೆ ಏನಾರು ಹೆಂಡತಿ ಬಂದ್ಬಿಟ್ರೆ ಏನೇ ಹೇಳ್ತೀರಾ? ಅವರು ಏನಾರು ಕೇಳಿದ್ರೆ?
ಅಯ್ಯೋ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಪತಿ. ಹೇಳಿದಿವಲ್ಲ ಲೈಟು ಅಂತೇಳಿ ರೀಲ್ ಬಿಟ್ಟಿವಲ್ಲ, ಲೈಟ್ ಹೋಗ್ಬಿಟ್ಟೈತಂತೆ ತರಕ್ ಹೋಗ್ತಿದೀವಿ ಅಂತ ಏನಾದ್ರು ಕತೆ ಕಟ್ಟಿ ಹೋಗ್ಬೋದು. ಆಪೆದ್ ಮುಂಡೆದ್ ಕರ್ತಾಗಿದ್ರೆ ಇಷ್ಟು ದಿನ ಯಾಕ? ನಾವಾಗಲೇ ಹಬ್ಬಬ್ಬ ಅಂದ್ರೂ ಇಲ್ಲೂ ನಾನು ಕರ್ಕೊಂಬಂದೆ ಒಂದು ತಿಂಗಳಾಯ್ತು. ಇಲ್ಲ ಅಂದ್ರೂ ಹತ್ತು ವರ್ಷದ ಪ್ರೀತಿ ನಮ್ಮದು. ಹೆಂಗಿದೆ? ಬೇರೆ ಊರಲ್ಲಿ ಇದ್ದವಳನ್ನ ನಾನೇ ಕರೆಸಿ ನಾನೇ ಲವ್ ಮಾಡ್ತಿರೋದು. ಆ ಪೆದ್ ಮುಂಡೆದ್ ಕರ್ತಾಗಿದ್ರೆ ಇನ್ಯಾಕೆ ಬೇಕಿತ್ತು?
ಹೌದು ಚೂರಿದು ಚಿಕ್ಕ, ನಿಮ್ದಕ್ಕೆ ವೈಫ್ಗೆ ಎಷ್ಟು ಪೆದ್ದಿದು ಅಂದ್ರೆ ನಮ್ದಕ್ಕೆ ಅರ್ಥನೇ ಆಗಲ್ಲ ನೋಡಿ. ನಮ್ದಕ್ಕೂ ನಿಮ್ದಕ್ಕೂ ಎಷ್ಟು ತುಂಬಾ ಇಷ್ಟಪಡ್ತೀವಿ, ನಮ್ದಕ್ಕೆ ನಿಮ್ದಕ್ಕೆ ತುಂಬಾ ಓಡಾಡ್ತೀವಿ. ಆದ್ರೆ ಇಲ್ಲಿ ನೋಡಿ ಅವ್ರದಕ್ಕೆ ಗೊತ್ತೇ ಆಗಲ್ಲ. <laughs> ಇಡೀ ಊರಾಗ ಯಾರು ಹೇಳಿದ್ರು ಅವರು ನಂಬದೇ ಇಲ್ಲ. ನೀವು ಅಷ್ಟೇ, ನಮ್ದಕ್ಕೆ ಊರಾಗ ಬರ್ಬೇಕಾದ್ರೆ ಎಲ್ಲಾರು ನಿಮ್ಮನ್ನೇ ನನ್ನ ಗಂಡ ಅಂತ ಹೇಳ್ಕೊಂಡಿದ್ದೆ. ಅವರೂ ಅಷ್ಟೇ ನಮ್ದಕ್ಕೇನೆ ಅವರೆಲ್ಲ ಹೇಳ್ತಾ ಇದ್ರು, ನಿಮ್ದಕ್ಕೆ ಗಂಡ ಚೂರಿದು ಚಿಕ್ಕ ತುಂಬಾನೇ ಚೆನ್ನಾಗಿ ಇದ್ದಾರೆ ಅಂತ ಹೇಳಿ.
ಹ್ಞೂ ಪತಿ, ವ- ನಾನು ನಿನ್ನ ಇಟ್ಕೊಂಡೇ ಇರ್ಬೋದು, ಆದರೆ ನಿನ್ನ ಮದುವೆ ಆಗಿ ನಿಮ್ಮ ಮಂದಿಗೆ ಗೊತ್ತಿಲ್ಲದಂಗ ನಿನ್ನ ನನ್ನ ಎರಡನೇ ಎಂಟ್ರಿದ್ದಂಗ. ಆದರೆ ನೀನು ನನ್ನ ಮೊದಲನೇ ಎಂಟ್ರಿಗಿಂತ ಹೆಚ್ಚು.
ಅಯ್ಯೋ ಚೂರಿದು ಚಿಕ್ಕ, ನಿಮ್ದಕ್ಕೆ ನಮ್ಮ ಮೇಲೆ ತುಂಬಾಗೆ ಪ್ಯಾರ್ಗೆ ಇಟ್ಟಿದ್ದೀರಾ, ಅದಕ್ಕೆ ನಮ್ದಕ್ಕೂ ನೀವಂದ್ರೆ ತುಂಬಾಗೆ ಇಷ್ಟ.
ಅಯ್ಯೋ ಅಯ್ಯೋ ಅಯ್ಯೋ, ಇವ್ರು ಮಾತಾಡ್ತಿರೋದು ಅಷ್ಟು ದೂರದಾಗ ಏನೂ ಕೇಳಕತ್ತಿಲ್ಲಲ್ಲ. ಅಷ್ಟೊತ್ತಿಂದ ನಾವು ನಿಧಾನ ಗಾಡಿ ಓಡಿಸ್ಕೊಂಡು ಇವ್ ಏನೋ ಮಾತಾಡ್ಸಕತ್ತಾನಲ್ಲ ಅವಳನ್ನ. ಅದು ಈ ಊರಾಗ ಹಿಂಗೆ ಚಕ್ಕಂದಾಡೋರ್ ನಾನು ಎಲ್ಲೂ ಕಾಣಿಕಪ್ಪ. ಲಕ್ಷ್ಮಕ್ಕನ ಜೀವನ ಹಿಂಗಾಗ್ಬಿಡ್ತಾ.
ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಹಾಳು ನನ್ನ ಮಗನೇ, ನಾನೇನೋ ಕಮ್ಮಿ ಮಾಡಿದೆ, ಇವಳ ಜೊತೆ ಗಾಡಿಲಿ ಹಿಂಗ ಅದು ಚಕ್ಕಂದ ಆಡ್ಕೊಂಡು ಹೋಯ್ತಿದ್ಯಲ್ಲೋ ಮನೆ ಹಾಳು ನನ್ನ ಮಗನೇ. ಮೆಟ್ ಮೆಟ್ಟರಿ ಮೆಟ್ಟು ಹೊಡಿತೀನಿ ಇರ್ರಿ ನಿಮ್ಮಿಬ್ರಿಗೂ. ಐತಿ ಚಪ್ಪಲಿ ಕಿತ್ತೋಗ್ಬೇಕು ಮಂಗಳ ಹೊಡಿತಾ ಇದ್ರೆ ಹಂಗ್ ಹೊಡಿತೀನಿ ಇರ್ರಿ. ಅಯ್ಯೋ ಚೂರಿದು ಚಿಕ್ಕ ಲಕ್ಷ್ಮಿದು ಹಕ್ಕ ಬಂದ್ಬಿಟ್ರು ಹೀಗೆ ಏನೋ ಹೇಳ್ತೀರಾ? ಅವ್ರದಕ್ಕೆ ಕೋಪದಲ್ಲಿ ಇರೋದು ನೋಡಿದ್ರೆ ನಮ್ದಕ್ಕೆ ಇವತ್ತು ಹುಳಿಗಾಲ ಇಲ್ಲ. ಬೇಗ ಏನಾದ್ರೂ ಹೇಳಿ, ನಮ್ದಕ್ಕೆ ತುಂಬಾನೇ ಭಯ ಆಗ್ತಾ ಇದೆ ಚೂರಿದು ಚಿಕ್ಕ.
ಅಯ್ಯೋ ಪಾತಿ, ಸುಮ್ಮನೆ ಕುತ್ಕೊಳ್ಳೆ. ಫಸ್ಟ್ ಕೈ ತೆಗಿಯೇ, ಮೈ ಮೇಲೆ ಹಾಕಿರೋದು. ಅಕಸ್ಮಾತ್ ಏನಾರು ಮೈ ಮೇಲೆ ಕೈ ಹಾಕಿರೋದು ನೋಡಿದ್ರೆ ಮೆಟ್ಟರಿ ಮೆಟ್ಟು ಕೊಡ್ದು ಬಿಡ್ತಾಳೆ ಅವಳು. ಮೊದಲೇ ಸರಿ ಇಲ್ಲ, ತೆಗಿಯೇ ಮೊದ್ಲು ಕೈನಾ.
ಆ ಚೂರಿದು ಚಿಕ್ಕ, ಮೊದ್ಲು ಕೈ ತೆಗಿತೀನಿ, ಸುಮ್ನೆ ಇರಿ. ಏನಯ್ಯ ಏನ್ ಮಿಳ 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 ಮಿಲ್ಕ ಹಾಕೊಂಡು ನೋಡ್ತಿದ್ಯಾ? ಫಸ್ಟ್ ಗಾಡಿ ನಿಲ್ಸು, ಕೆಳಕಿಳಿ. ಏನು ನನ್ ಮೇಲೆ ಓಡಿಸ್ಕೊಂಡು ಹೋಗ್ಬಿಡ್ಬೇಕು ಅನ್ಕೊಂಡ್ಬಿಟ್ಟಿಯಾ? ಇಳಿಯೇ ಕೆಳಕ, ಇಳೀರಿ ಇಬ್ರಿಗೂ ಐತಿ, ಇಳೀರಿ ಕೆಳಕ. ಹೇಳಿ ಮುಂದಕ ಬಾ ಅಂತ ಹೇಳಿದ್ದು.
ಲ- ಲಕ್ಷ್ಮಿ, ನೀನಾ? ನೀನ್ ಯಾಕೆ ಬರಕ್ ಹೋದೆ?
ಅಯ್ಯೋ ಅಯ್ಯೋ ಒಲ್ಕಟ್ ನನ್ ಮಗನೇ, ನಿನ್ಗೇನೋ ಕಮ್ಮಿ ಮಾಡಿದ್ದೆ ನಾನು. ಇವಳು ಪಾತಿ ಜೊತೆ ಹೋಗ್ಬೇಡ ಕಣ, ಹೋಗ್ಬೇಡ ಕಣ. ಮೊನ್ನೆ ನಾನು ಅವ್ರ ಮನೆ ಹತ್ರ ಬಂದಾಗ್ಲೇ ಅನ್ಕೊಂಬೇಕಿತ್ತು ನಾನು, ಎದಕ್ಕೆ ಬರಕ್ ಹೋಗಿದೆ, ಎದಕ್ಕಿಂತ ಕೆಲಸ ಮಾಡ್ತಿದ್ಯಾ, ಎದಕ್ಕ ಅಂತ ಕೇಳ್ತಿರೋದು. ನನಗೆ ಕ್ಯಾನ್ ಹತ್ತಿಸ್ಬಿಡ, ಕಪ್ ಕಪಾಲ್ ಕೂದ್ ಬಿಡ್ತೀನಿ ನನ್ಗ, ಹೇಳು ಅಂತ ಹೇಳಿದ್ದು.
ಇದೇನೇ ಲಕ್ಷ್ಮಿ, ನೀನೇ ಹೇಳ್ಬಿಟ್ಟು ಈ ಥರ ಆಡ್ತೀಯ? ಹಾ, ಪಾತಿಮಕ್ ಹೋಗುದ್ರೆ ಹೋಗಪ್ಪ ಅಂತ ಹೇಳ್ಬಿಟ್ಟು ಮೊನ್ನೆ ಬ್ಯಾಗ್ ಇಸ್ಕೊಳ್ಳೋ ಹೊತ್ನಾಗ ನೀನೇನೊಳೆ ಹಿಂಗಾಡ್ತಿ?
ಅಯ್ಯೋ ನಾನು ಬ್ಯಾಗ್ ಇಸ್ಕೊಳ್ಳೋ ಹೊತ್ನಾಗ ಹೇಳಿದ್ದು ಹೋಗು, ಲೈಟ್ ಹಾಕಿ ಲೈಟ್ ಬಾಕ್ಬಿಟ್ಟು ಬಾ ಅಂತೇಳಿ. ನಿನ್ ಗಾಡಿ ಮೇಲೆ ಕರ್ಕೊಂಡು ಹೋಗಿ ಮೆರವಣಿಗೆ ಮಾಡಿಸು ಅಂತಲ್ಲ. ನಾನ್ ಕೇಳಿದ್ರೆ ಎಲ್ಲೂ ಕರ್ಕೊಂಡು ಹೋಗಕ್ಕಿಲ್ಲ, ಅವಳನ್ನ ಕರ್ಕೊಂಡು ಹೋಯ್ತಿ. ಎದಕ್ಕೆ ಎಲ್ಲೂ ಕರ್ಕೊಂಡು ಹೋಯ್ತಿದೀಯ ನೀನು?
ಅಯ್ಯೋ ಲಕ್ಷ್ಮಿ, ನೀನೇ ಅಲ್ವೇನೆ ಹೇಳಿತ್ತು ಲೈಟ್ ಇಲ್ಲ ಅಂದ್ರೆ ತಗೊಬಂದು ಹಾಕೊಡಪ್ಪ ಅಂತೇಳಿ. ನನ್ಗೆ ಯಾವ ಲೈಟು ಅಂತ ಗೊತ್ತಿಲ್ಲ. ಆ ಹುಡ್ಗಿನುವೆ ಹಣ ನಂಗೆ ಲೈಟ್ ತಕೊಡು ಅಂತಂತ ಅದಕ್ಕೆ ಕರ್ಕೊಂಡು ಹೋಗಕತ್ತಾನೆ. ಬೇಕಾರೆ ಹುಡ್ಗಿನೇ ಕೇಳು ಕರ್ದು. ನೀನೇನು ಈ ಥರ ಅನುಮಾನ ಪಡ್ತೀಯಾ? ನನ್ಗೆ ಹೇಳ್ತಿ ಹಂಗ ಹಿಂಗ ಅಂತ ಹೇಳ್ತಿದ್ದವಳು ನೀನು ಈ ಥರ ಅನುಮಾನ ಪಡ್ತೀಯನೇ ಲಕ್ಷ್ಮಿ?
ಏನ್ರಿ ನೀವ್ ಹೇಳ್ತಿರೋ ದಿಟಾನ?
ಹಂಗಾದ್ರೆ ನಿನ್ನ ಅವಳ ಮಧ್ಯೆ ಏನು ಸಂಬಂಧ ಇಲ್ಲ, ಅಣ್ಣ ತಂಗಿ ಸಂಬಂಧ ತಾನೇ ಇರೋದು.
ಯಾಕೆ ಸುಳ್ಳು ಹೇಳಿ ಲಕ್ಷ್ಮಿ, ನಿನ್ಗೆ ಯಾಕೆ ಅನ್ಯಾಯ ಮಾಡಲಿ ನಾನು? ಅವರು ಅವರ ಅವರ ಅತ್ತೆ ಇಲ್ಲ, ಅವ್ರ ತಾಯಿ ಸರೋಜಮ್ಮ ಆಯಮ್ಮನು ಹೇಳ್ತು, ಹೋಗೋಣ ಕ ಇದು ಹೋಗಪ್ಪ ಕರ್ಕೊಂಡೋಗಿದ್ದು ಬರೋಗು, ಅವಳಿಗೂ ಯಾರು ಇಲ್ಲ, ಊರಾಗ ಯಾರು ಚೇಡಿಸ್ತಾರ ಮಾಡ್ತಾರ, ಎಲ್ಲರೂ ಎಳ್ಕಲ್ಕೊಂಡೋಗಿ ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಮಾಡ್ಬಿಟ್ಟಾರು ಅಂದ್ರು. ಅದಕ್ಕೆ ಹೋಗಕತ್ತ ನೀನು ನಂದೇನೆ ತಪ್ಪೈತಿ, ನಾನು ಏನಾರು ಮಾಡಿತ್ತಿಲ್ಲ ತಪ್ಪ? ಸರಿ ತಗೋ, ನಾನು ಹೋಯ್ತೀನಿ ಮನೆಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ಆ ಥರ ಕೆಲಸ ಮಾಡ್ಬೇಡಪ್ಪ. ಕರ್ಕೊಂಡೋಗಿದ್ದು ಕರ್ಕೊಂಬ. ಹಾ ಬೇಗ ಬಂದ್ಬಿಡು ಸರಿ ಏನಾ? ಭಾಳ ಹೊತ್ತು ನಿಂತ್ಕೊಂಬೇಡ, ಬರೀ ಲೈಟ್ ಒಂದೇ ಅಲ್ಲ, ಸ್ಟೇಷನ್ಗೆ ಹೋಗಿ ಕರ್ಕೊಂಡೋಗಿದ್ದು ಲೈಟ್ ತಕೊಟ್ಬಿಟ್ಟು ಕರ್ಕೊಂಬಂದ್ಬಿಡು ಸರಿ ಏನಾ? ನಮ್ ಚೂರಿದು ಚಿಕ್ಕ ಎಷ್ಟು ಒಳ್ಳೆಯವರು ನೋಡಿ, ಯಾವ ತರ ಒಪ್ಪಿಸ್ಬಿಟ್ರು ಅವ್ರನ್ನ. <laughs> ನಾವು ಅವರನ್ನು ರೋಡಲ್ಲಿ ಹೋಗ್ತಾ ಇದ್ರು ಯಾರೇ ಏನೇ ಹೇಳಿದ್ರು ಲಕ್ಷ್ಮಿದು ಅಕ್ಕ ಇನ್ನು ನಂಬೋದು ಇಲ್ಲ. ಅಯ್ಯೋ ನಂಗಂತೂ ತುಂಬಾನೇ ಖುಷಿ ಆಗ್ತಿದೆ ನಮ್ ಚೂರಿದು ಚಿಕ್ಕ ಅಂದ್ರೆ ನಮ್ದಕ್ಕೆ, ಅದಕ್ಕೆ ತುಂಬಾ ಪ್ಯಾರ್ಗೆ.
ನಾನು ಕರ್ಕಿರ್ಕೊಂಡು ಹೋಗೋಕಿಲ್ಲ ಕಣಮ್ಮ, ನೀನು ಮೊದಲೇ ನನ್ನ ಮೇಲೆ ಅನುಮಾನ ಪಡ್ತೀವಿ, ಯಾವತ್ತು ಇಷ್ಟು ಅನುಮಾನ ಪಟ್ಟೋಳಲ್ಲ, ಇವತ್ತು ನೋಡಿದ್ರೆ ಮೊಕ್ಕ ಮೊಕ್ಕ ಅನುಮಾನ ಪಡ್ತೀನಿ, ನಾನು ಕರ್ಕೊಂಡು ಹೋಗೋಕಿಲ್ಲ ಬಿಡು.
ರೀ ಅಂತ ಕೆಲಸ ಮಾಡ್ಬೇಡಪ್ಪ, ಆ ಹುಡುಗಿ ನನ್ಗೆ ಗೆಳತಿಯಲ್ಲ, ಕರ್ಕೊಂಡೋಗೋ, ತಂಗಿ ತರ ಅಂತೀಯಲ್ಲ, ಕರ್ಕೊಂಡೋಗಪ್ಪ, ಅದ್ರಾಗ ಏನೈತಿ? ಆಹಾ ನಮ್ ಚೂರಿದು ಚಿಕ್ಕ ಎಷ್ಟೊತ್ತಿಗೆ ಹ್ಯಾಕ್ ಮಾಡ್ತಾರೆ, ಅದಕ್ಕೆ ಇವ್ರದಕ್ಕೆ ಅಂದ್ರೆ ನಮ್ದಕ್ಕೆ ತುಂಬಾ ಪ್ಯಾರ್ಗೆ ಐತಿ, ಅದಕ್ಕೆ ಹತ್ತು ವರ್ಷದ ಪ್ರೀತಿ ಅನ್ನೋದು.
ನೀನು ದಿಟ ಹೇಳ್ತಿದ್ದಿ ತಾನೆ, ಕರ್ಕೊಂಡೋಲ ಕರ್ಕೊಂಡು ಹೋಲ?
ಅಯ್ಯೋ ನನ್ ದಿಟಾನೇ ಹೇಳಕತ್ತಾನಪ್ಪ, ಕರ್ಕೊಂಡೋಗಪ್ಪ, ಅದ್ರಾಗ ಏನೈತಿ, ಕರ್ಕೊಂಡೋಗಿ ಕರ್ಕೊಬರೋಗು, ಬೇಗ ಹೋಗಿ ಬೇಗ ಬಂದ್ಬಿಡು ಸರಿ ಏನಾ? ನಾನು ಹೋಗ್ತೀನಿ.
ಹ್ಞೂ ಸರಿ ಲಕ್ಷ್ಮಿ, ಹೋಗಿರು. ನಾನು ಈ ಹುಡುಗಿನ ಕರ್ಕೊಂಡೋಗಿ ಅಲ್ಲಿ ಇದ್ರ ಹತ್ರ ಟೇಷನ್ ಹತ್ರ ಬಲ್ಬ್ ತಗೋಬೇಕಂತ, ಮತ್ತೆ ಇನ್ನ ಏನೋ ಅವ್ರ ಅವರ ಅಮ್ಮ ಇದ್ದಾರಲ್ಲ, ಅವ್ರ ಸಾಮಾನು ಬರ್ದು ಕೊಟ್ಟವ್ರ, ತಗೊಂಡ ತಕ್ಷಣ ಬಂದ್ಬಿಡ್ತೀನಿ ಸರಿ ಏನಾ?
ಹ್ಞೂ ಸರಿ, ಆ ಕಡೆ ಈ ಕಡೆ ಎಲ್ಲೂ ಹೋಗ್ಬೇಡ, ಬೇಗ ಬಂದ್ಬಿಡು ಸರಿ ಏನಾ?
ಹ್ಞೂ ಸರಿ ಲಕ್ಷ್ಮಿ, ಬರ್ತೀನಿ ತಗ. ಸರಿ ನಿನ್ನೊಂಡು ನಾನು ಹೋಗಿ ಬರ್ತೀವಿ.
ಹ್ಞೂ ಸರಿ ಕಣಪ್ಪ, ಆಯ್ತು ನಾವು ಹೋಯ್ತೆ.
ಹೆಂಗೆ ಹೆಂಗೆ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗ್ಬಿಡ್ತು. ಪತಿ ಪತಿ ನಿನ್ನ ಇವತ್ತು ಕರ್ಕೊಂಡೋಗಿ ಫುಲ್ಲು ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಬರೋಣ.
ಅಯ್ಯೋ ಸೌಂದರ್ಯಕ್ಕ, ನಾವೇನೋ ಅನ್ಕಂಡ್ರ ಲಕ್ಷ್ಮಿ ಬಂದ್ಲು ಗೊತ್ತಾಗುತ್ತಾ ಅನ್ಕಂಡ್ರ, ಇವಳೇನು ಗಂಡನ ಪಾತಿ ಜೊತೆ ಬಿಟ್ಟು ಇವಳು ಹಿಂಗೆ ಹೋಯ್ತಾವಳ. ಅಯ್ಯೋ ನಾಳೆ ಗಂಡ ಅವಳು ಮಡಿಕಂದಿರೋದು ಆಕೆಗೂ ಗೊತ್ತೇನೋ ತಗೋ, ನಮ್ಗೆ ಯಾಕ ಊರ್ ಮಂದಿ ವಿಚಾರ. ನಡಿ ನಾವು ಹೋಮ. ಅವ್ರು ಏನು ಮಾತಾಡ್ತಿದ್ರು ಅಷ್ಟು ಕೇಳಿಸ್ಲಿಲ್ಲ, ನಾವು ಹಿಂದಕ್ಕದಂಗೆ ಕುಂತೀವಿ. ಏನು ಮಾತಾಡಿದ್ರು ಏನು ಬಿಟ್ರು. ಅಯ್ಯೋ ಅವ್ರಿಬ್ರು ಅಲ್ಲೇ ಹೊಡ್ಕೊಂಡು ಏನು ತಪ್ಕೊಂಡು ಗಂಡ ಹೆಂಡ್ತಿರ್ಗಿಂತ ಹೆಚ್ಚಾಗಿ ಬರ್ತಿದ್ರು, ಹೆಂಗೂ ಬಿಟ್ಟೋದ್ಲಲ್ಲ ಇವಳು. ಅಯ್ಯೋ ನೋಡಿ ನೋಡಿ ಗಂಡನ ಇನ್ನೊಬ್ರ ಜೊತೆ ಇಟ್ಕೊಳ್ಳೋದು ಅಂದ್ರೆ ಇದೇ ಅನ್ಸುತ್ತ.
ಹೆಂಗೆ ಮುಂಡೋದು ಹೆಂಗೋಯ್ತೈತೆ ನೋಡು ಪತಿ, ತಿರಿಕಂಡತ್ತಾಗ ಅದಕ್ಕೆ ಹೇಳೋದು ಮೆಂಗ್ ಮುಂಡೋದಿದು ಅಂತೇಳಿ. ನಂದು ನಿಂದು ಹತ್ತು ವರ್ಷದ ಪ್ರೀತಿ ಗೊತ್ತೇ ಆಗಲಿಲ್ಲ ನೋಡೋಳ್ಗ.
ಹೌದು ಚಿಕ್ಕ ರೀತಿ ಚಿಕ್ಕ ನಮ್ದಕ್ಕೆ ಅಂತ ತುಂಬಾ ಪ್ಯಾರ್ಗೆ ಆಗ್ಬಿಟ್ಟಿದೆ. ಅವ್ರದಕ್ಕೆ ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ, ನಮ್ದಕ್ಕೆ ಫುಲ್ ನಗು ಬರ್ತಿದೆ. ನಿಮ್ದಕ್ಕೆ ನಮ್ಮ ತಾಯಿ ಹೇಳ್ತಾ ಇರ್ತಾರಲ್ಲ, ಇಬ್ರೆಂಟಿರ್ ಜೊಕ್ಕುಮರ ಅಂತ ಹೇಳಿ, ನೀವು ಇಬ್ರೆಂಟಿರ್ ಜೊಕ್ಕುಮರನೇ.
ಸರಿ ಬಾ ಬಾ, ಆ ಹೆಂಗ್ ಮುಂಡೋದು ಹೋಯ್ತೈತಿ, ಹತ್ತು ಸರ್ಕ ಸರ್ಕ ಬೇಗ ಬೇಗ ಬಾ, ತಪ್ಕೊ ಗಟ್ಟಿಯಾಗಿ ಇಟ್ಕೊಂಡು ತಪ್ಕೊ ಸರಿ ಏನಾ? ಊರ್ ಮಂದಿ ಯಾರೇನಾರು ನೋಡ್ಕೊಳ್ಳಿ, ಆ ಪೆಗ್ ಮುಂಡಕ್ಕೆ ಏನು ಹೇಳಿದ್ರು ನಂಬಕ್ಕಿಲ್ಲ, ತಪ್ಕೊಂಡು ಕುತ್ಕೋ.
ಇದು ಚಿಕ್ಕ ನಿಮ್ದಕ್ಕೆ ತಲೆ ಕೆಡಿಸ್ಕೊಬೇಡಿ, ನಮ್ದಕ್ಕೆ ನಿಮ್ದು ತುಂಬಾ ತಪ್ಕೊಂಡು ಕುತ್ಕೋತೀವಿ ಹತ್ತಿ ಮೇಕೆ.
ಪ್ಯಾರ್ಗೆ ಆಗ್ಬಿಟ್ಟೈತಿ ನಮ್ದಕ್ಕೆ, ಚೂರಿ ಚಿಕ್ಕದ ಮ್ಯಾಗೆ ಪ್ಯಾರ್ಗೆ ಆಗ್ಬಿಟ್ಟೈತಿ.
ನಮ್ದಕ್ಕೆ ನಿಮ್ಮ ಮೇಲೂ ಪ್ಯಾರ್ಗ್ ಆಗ್ಬಿಟ್ಟೈತಿ ಪಾತಿ. ನಿನ್ ಥರ ಹಾಡ್ ಬರಲ್ಲ, ಆದರೆ ನನಗೂ ನೀನಂದ್ರೆ ತುಂಬ ಇಷ್ಟ. ಈ ಲಕ್ಷ್ಮಿಗೆ ಫಸ್ಟು ಏನಾದರೂ ಮಾಡಿ ಹೆಚ್ಚು ಕಮ್ಮಿ ಮಾಡಿಬಿಟ್ಟು ನಾನು ನಿನ್ನ ಮದುವೆ ಮಾಡ್ಕೊಂಬಿಡ್ತೀನಿ ಸುಮ್ಮನಿರು. ನನಗೆ ನೀನಂದರೆ ತುಂಬಾ ಇಷ್ಟ.
ಅಯ್ಯೋ, ನಿಮ್ದಕ್ಕೆ ಆ ಥರ ಮಾಡಬೇಡಿ ಚೂರಿದು ಚಿಕ್ಕ, ನಮ್ದಕ್ಕೆ ಎರಡನೇ ಮದುವೆ ಆಗ್ಬಿಡಿ ಅಷ್ಟೇ, ಅವಾಗ ಅವ್ರದಕ್ಕೆ ಸುಮ್ಮನೆ ಆಗ್ಬಿಡ್ತಾರೆ.
ಹ್ಞೂ, ಆಗೋಣ ಆಗೋಣ, ಇನ್ನೊಂದು ಸ್ವಲ್ಪ ದಿನ ಅದನ್ನು ಆಗ್ಬಿಡ್ತೀನಿ ಕಣ. ನನ್ನ ಹೆಸ್ರಿಗೆಲ್ಲ ಮನೆ ಜಮೀನೆಲ್ಲ ಮಾಡಿಸ್ಕೊಂಡ್ಬಿಟ್ಟು, ಹಾಂ, ಎಲ್ಲ ನಿನ್ನ ಹೆಸ್ರಿಗೆ ಮಾಡ್ಕೊಟ್ಬಿಟ್ಟು ನಾನು ನಿನ್ನ ಮದುವೆ ಆಯ್ತೀನಿ, ಸರಿಯೇನಾ?
ಹ್ಞೂ ಚೂರಿದು ಚಿಕ್ಕ, ನಡೀರಿ ಬೇಗ ಹೋಗೋಣ, ನಮ್ದಕ್ಕೆ ತುಂಬಾ ಟೈಮ್ ಆಗಿದೆ.
ಇನ್ನ ಗಟ್ಟಿಯಾಗಿ ತಪ್ಕೋಪಾತಿ, ನೀನೇ ಹಿಂದೆ ನಿಂತಿದ್ಯಾ, ಹಿಂದೆ ಕುಂತಿದ್ಯಾ, ಇನ್ನೊಂದ್ ಸ್ವಲ್ಪ ಮುಂದೆ ಬಾ.
ಚೂರಿದು ಚಿಕ್ಕ, ನಮ್ದಕ್ಕೆ ಮುಂದೆ ಬಂದ್ರೆ ನಿಮ್ದಕ್ಕೆ ಬಿದ್ದೇ ಹೋಗ್ತೀರಾ, ನಡಿ, ಯಾಕೆ ಈ ತರ ಹಾಡ್ತೀರಾ?
ಆ, ಇಂಥ ಎಂತಿರು ಇರ್ತಾರ? ಆ ಗಂಡ ಯಾವನ್ನ ಇಟ್ಕೊಂಡು ಕರ್ಕೊಂಡು ಹೋಗ್ತಿದ್ರ ನೋಡ್ಕೊಂಡು ಚೆನ್ನಾಗಿ ಮಾತಾಡ್ಸಿ ಹೋಗ್ತಾಳಲ್ಲ, ಇವಳಿಗೆ ಏನೋ ಬಂದಿರೋದು. ಹಾಂ, ಇಂಥ ಹೆಣ್ಮಕ್ಳು ನಾನು ಎಲ್ಲೂ ಕಾಣೆ ಬಿಡು. ಈಗಿನ ಕಾಲದಾಗ ಇಬ್ಬಿಬ್ರು ಹೆಂಡ್ತಿರ್ ಮಾಡ್ಕೊಳ್ಳೋರು ಅವರ, ಕಂಡ್ರು ಕಂಡಿರಂಗೆ ಸುಮ್ಮನಿರೋರು ಅವರ, ನಮ್ಗೆ ಎದಕ್ಕೆ ನಡಿಯಪ್ಪ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.